ಒಂದೇ ಹೋಟೆಲ್ನಲ್ಲಿ ಒಂದಲ್ಲ ಎರಡಲ್ಲ, 500ಕ್ಕೂ ಹೆಚ್ಚು ವೆರೈಟಿ ತಿನಿಸುಗಳು. ರುಚಿ ಶುಚಿತ್ವದ ಬಗ್ಗೆ ಎರಡು ಮಾತಿಲ್ಲ. 12 ವರ್ಷಕ್ಕೂ ಅಧಿಕ ಕಾಲದಿಂದ ತನ್ನದೇ ಬ್ರ್ಯಾಂಡ್ ಸೃಷ್ಟಿಸಿರುವ ಹೋಟೆಲ್ ಎಂದೇ ಹೆಸರುವಾಸಿ. ಯಾವುದಪ್ಪ ಈ ಹೋಟೆಲ್ ಅಂದ್ಕೊಂಡ್ರಾ? ಅದುವೇ ಬನಶಂಕರಿ ಎರಡನೇ ಹಂತದಲ್ಲಿರುವ the Krishna Grand Hotel. North, South, Chinese ಯಾವುದೇ ಶೈಲಿಯ ಆಹಾರವಾದರೂ ಇಲ್ಲಿ ರುಚಿಕರವಾಗಿ ದೊರೆಯುತ್ತದೆ. 12 ವರ್ಷಕ್ಕೂ ಅಧಿಕ ಕಾಲದಿಂದಲೂ ವೆಂಕಟ ಕೃಷ್ಣ ಸೋಮಾಯಾಜಿ ಮತ್ತು K Venkataramana Adiga the Krishna Grand Hotel ಅನ್ನ ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ. ಬೆಳಗ್ಗೆ 7 ಗಂಟೆಗೆ ಪ್ರಾರಂಭವಾಗುವ ಹೋಟೆಲ್ ರಾತ್ರಿ 10:45ರವರೆಗೂ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ. ಬೆಳಗ್ಗಿನ ತಿಂಡಿಗೆ ಇಡ್ಲಿ, ವಡೆ, ಸಾಂಬಾರ್ ಸಖತ್ ಫೇಮಸ್. ಹೋಟೆಲ್ನಲ್ಲಿ ಸಿಗುತ್ತಿರುವ button idli, vada, sambar the Krishna Grand ನ ಸಿಗ್ನೇಚರ್ ಡಿಶ್. ಯಾಕಂದ್ರೆ ದೂರದ ಏರಿಯಾಗಳಿಂದ ಇಲ್ಲಿ ಸಿಗುವ ಬಟನ್ ಇಡ್ಲಿ, ವಡ, ಸಾಂಬಾರ್ ಸವಿಯಲು ಜನ ಈ ಹೋಟೆಲ್ಗೆ ಭೇಟಿ ಕೊಡ್ತಾರೆ. ಜೊತೆಗೆ ಇಲ್ಲಿ ಸಿಗೋ ಮಸಾಲ ದೋಸೆಯು ಗರಿಗರಿ ಮತ್ತು ರುಚಿಯಾಗಿರುತ್ತೆ. ಅಲ್ಲದೆ ಇಡ್ಲಿ, ವಡೆ, ಖಾರಾಬಾತ್, ಪೂರಿ ಮತ್ತು ಕೇವಲ ದೋಸಾ ಐಟಂನಲ್ಲೇ 20ಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ಸಿಗ್ತಾ ಇದೆ. ನಮ್ಮಲ್ಲಿ ಆಹಾರದ ಗುಣಮಟ್ಟ ಮತ್ತು ಶುಚಿ ರುಚಿಗೆ ಆದ್ಯತೆ ನೀಡ್ತೇವೆ. ಪ್ರತಿಯೊಂದು ಅಡುಗೆಯನ್ನು ಕೂಡ ಫ್ರೆಶ್ ಆಗಿ ತಂದ ತರಕಾರಿಯಿಂದಲೇ ತಯಾರಿಸಲಾಗುತ್ತೆ. ಇಲ್ಲಿಗೆ ಒಮ್ಮೆ ಭೇಟಿ ನೀಡಿದ ಗ್ರಾಹಕರು ಸಂತೃಪ್ತಿಯಿಂದ ತೆರಳ್ತಾರೆ. ನಮ್ಮಲ್ಲಿ 2 ಪಾರ್ಟಿ ಹಾಲ್ ವ್ಯವಸ್ಥೆ ಇದೆ, ಜೊತೆಗೆ ಕ್ಯಾಟರಿಂಗ್ ವ್ಯವಸ್ಥೆಯೂ ಇದೆ. ಒಮ್ಮೆ ಬಂದ ಕಸ್ಟಮರ್ಸ್ ಮತ್ತೊಮ್ಮೆ ಇಲ್ಲಿಗೆ ಭೇಟಿ ಕೊಡ್ತಾರೆ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ಕೊಟ್ಟುಕೊಂಡು ಬರುತ್ತಿದ್ದು, ಗುಣಮಟ್ಟಕ್ಕೂ ಅಷ್ಟೇ ಆದ್ಯತೆ ಕೊಡಲಾಗ್ತಾ ಇದೆ ಅಂತಾರೆ ಹೋಟೆಲ್ ಮಾಲೀಕರು.
Krishna Grand Hotel start ಮಾಡಿ ಇವತ್ತಿಗೆ 11 ವರ್ಷ ಕಂಪ್ಲೀಟ್ ಆಗಿ 12ನೇ ವರ್ಷ ರನ್ ಆಗ್ತಾ ಇರೋದು.
ಎಷ್ಟು ಖುಷಿ ಇದೆ, ಹೇಗೆ ಹೋಟೆಲ್ ಉದ್ಯಮ?
ನಿಜವಾಗ್ಲೂ ನಮ್ಗೆ ತುಂಬ ಹೆಮ್ಮೆ ಇದೆ ಈ ಹೋಟ್ಲ್ ಬಗ್ಗೆ. ಯಾಕಂದರೆ ನಾವು ಈ ಒಂದು ಫ್ಯಾಮಿಲಿ ಕ್ರೌಡು, ನಾನು ಯಾವ ಥರ ಇರಬೇಕು ಇಲ್ಲಿಗೆ ಹೋಟ್ಲು ಅಂದರೆ ಈ ಏರಿಯಾದಲ್ಲಿ ಯಾವುದೂ ಇಲ್ಲ. ನಮ್ಮದೇ ಬೆಸ್ಟ್ ಹೋಟೆಲ್ ಅಂತ ನಮ್ಗೆ ಇವಾಗ ಕಸ್ಟಮರ್ ಒಂದು ಫೀಡ್ಬ್ಯಾಕಿಂದ ಗೊತ್ತಾಗ್ತಾ ಇದೆ. ನಮ್ಮದು ಹೈಜೀನು,
ಕ್ವಾಲಿಟಿ.
ಕ್ವಾಲಿಟಿ ಮತ್ತು ಹೈಜೀನು ಬಗ್ಗೆನೇ ನಮ್ಮದು ಜಾಸ್ತಿ ಕಾನ್ಸಂಟ್ರೇಷನ್ನು. ಸರ್ವೀಸ್ ಅಷ್ಟೇ, ಕಸ್ಟಮರ್ ಸರ್ವೀಸ್ ನಮ್ಮದು ಇಂಪಾರ್ಟೆಂಟು. ಕಸ್ಟಮರ್ ಕೇರು ನಾವು ತುಂಬ ಜಾಗ್ರತೆ ತೊಗೊಳ್ತೀವಿ. ಆಮೇಲೆ ಯಾವುದೇ ಒಂದು ನಮ್ಮ ಸರ್ವಿಸ್ ಮಾಡುವಂಥದ್ದು ಯಾವುದೇ ಫುಡ್ಡು ಕ್ವಾಲಿಟಿಯನ್ನು ನಾವು ಫುಲ್ ಚೆಕ್ ಮಾಡಿನೇ ಮಾಡುವಂಥದ್ದು.
ಯಾವ ಐಟಮ್ ಜಾಸ್ತಿ ಮೂವಿಂಗ್ ಇಲ್ಲಿ? ಜನ ಏನು ಇಷ್ಟಪಡ್ತಾರೆ?
ಇಲ್ಲಿ ನಮ್ಮದು South Indian, North Indian, Chinese ಎಲ್ಲ ಇದೆ. ಎಲ್ಲದನ್ನು ಲೈಕ್ ಮಾಡ್ತಾರೆ. ಅದರಲ್ಲಿ ಜಾಸ್ತಿ ಹೆಚ್ಚು ನಮ್ಮ ಕಸ್ಟಮರ್ ಲೈಕ್ ಮಾಡೋದಂದರೆ ಬಟನ್ ಇಡ್ಲಿ ಮತ್ತು ಮಸಾಲೆ ದೋಸೆ ನಮ್ಮಲ್ಲಿ ಫೇಮಸ್. ಅದನ್ನು ತುಂಬ ಜನ ಲೈಕ್ ಮಾಡ್ತಾರೆ. ನಾರ್ತ್ ಇಂಡಿಯನ್ನಲ್ಲಿ ನಾರ್ತ್ ಇಂಡಿಯನ್ ಆಲ್ ಡಿಶಸ್ಸು ಎಲ್ಲ ಲೈಕ್ ಮಾಡ್ತಾರೆ ಇಲ್ಲಿ.
ಓಕೆ, ಕ್ವಾಲಿಟಿ, ಕ್ವಾಂಟಿಟಿ, ಹೈಜೀನ್ ಬಗ್ಗೆ ಹೇಗೆ ಗಮನ ವಹಿಸಿದ್ದೀರಿ ನಿಮ್ಮ ಹೋಟೆಲಲ್ಲಿ?
ನಮ್ಮದು ಅಂದರೆ ಈ ಎಲ್ಲ ನಾವು ಪ್ರಾಡಕ್ಟ್ ಪರ್ಚೇಸ್ ಮಾಡುವಂಥದ್ದು ಪ್ರಾವಿಷನ್ನು, ಅದ್ರ ಮೇಲೆ ಫಸ್ಟ್ ಗಮನ ಕೊಡ್ತೀವಿ. ವೆಜಿಟೇಬಲ್ ಇರಲಿ, ಪ್ರಾವಿಷನ್ ಇರಲಿ, ಆಮೇಲೆ ನಾವು ಯೂಸ್ ಮಾಡೋ ವಾಟ್ರು, ಅದ್ರ ಬಗ್ಗೆ ಮತ್ತು ಎಲ್ಲದನ್ನು ನಾವು ಒಂದು ಮೆಟೀರಿಯಲ್ ತರಿಸಿದರೆ ಅದನ್ನು ನಾವು ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿಬಿಟ್ಟು ಅದನ್ನು ಯೂಸ್ ಮಾಡ್ತೀವಿ ಪ್ರಿಪ್ರೇಷನಿಗೆ.
ನಾರ್ತ್ ಇಂಡಿಯನ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಬೆಳಿಗ್ಗೆ?
ಬೆಳಿಗ್ಗೆ 7 ಓ ಕ್ಲಾಕಿಗೆ ನಮ್ಮದು ಫುಡ್ ಸ್ಟಾರ್ಟ್ ಆದರೆ ಅದರಲ್ಲಿ ಸೌತ್ ಇಂಡಿಯನ್ ಮಾತ್ರ 7ಕ್ಕೆ ಸ್ಟಾರ್ಟ್ ಆಗುತ್ತೆ. ರಾತ್ರಿ 9 ಗಂಟೆವರೆಗೆ ಸೌತ್ ಇಂಡಿಯನ್ ಎಲ್ಲ ಐಟಮು ಇರುತ್ತೆ. ಊಟ ಮಾತ್ರ ಮಧ್ಯಾಹ್ನ ಲಂಚ್ ಟೈಮಲ್ಲಿ ಮಾತ್ರ ಸೌತ್ ಊಟ ಸಿಗ್ತದೆ. ಆಮೇಲೆ ನಾರ್ತ್ ಇಂಡಿಯನ್ 11:30ಗೆ ಸ್ಟಾರ್ಟ್ ಆಗುತ್ತೆ ಬೆಳಿಗ್ಗೆ, ಮಧ್ಯಾಹ್ನ 4 ಗಂಟೆವರೆಗೆ ಇರುತ್ತೆ.
ಇದು ನಿಮಗೆ ಯಾವುದು ಸರ್ ಇಲ್ಲಿ ಅಂದರೆ ಯಾವ ಕ್ರೌಡ್ ಜಾಸ್ತಿ ಬರ್ತಾರೆ, ಫೀಡ್ಬ್ಯಾಕ್ ಹೇಗಿದೆ?
ನಮ್ಮದು ಕ್ರೌಡ್ ಅಂದರೆ ಇಲ್ಲಿ ಫ್ಯಾಮಿಲಿ ಕ್ರೌಡೇ ಜಾಸ್ತಿ. ಎಲ್ಲ ಫ್ಯಾಮಿಲಿಯವರೇ ಬರೋದು ನಮಗೆ. ಮೇಜರ್ ನಮ್ಮ ಕಸ್ಟಮರ್ಸ್ ಅಂದರೆ ಫ್ಯಾಮಿಲಿ ಕ್ರೌಡು.
ಪಾರ್ಟಿ ಹಾಲ್ ಬಗ್ಗೆ ಹೇಳ್ತಿದ್ರಿ, ಎಷ್ಟು ಜನ ಕೂತ್ಕೊಳ್ಳೋ ಪಾರ್ಟಿ ಹಾಲ್?
ಪಾರ್ಟಿ ಹಾಲ್ ನಮ್ಮದು 2 ಪಾರ್ಟಿ ಹಾಲ್ ಇದೆ. ಅದಕ್ಕೆ 2 ಸಪ್ರೇಟ್ ಡೈನಿಂಗ್ ಹಾಲ್ ಇದೆ. ಒಂದು ಶ್ರೀ ಬೃಂದಾವನ ಅಂತ, ಅದು ಫಸ್ಟ್ ಫ್ಲೋರಲ್ಲಿದೆ. ಅದಕ್ಕೆ 250 ಮಿನಿಮಮ್ ಆರ್ಡರ್ದು. ಅದು 500 ಜನವರೆಗೆ ನಾವು ಫಂಕ್ಷನ್ ಮಾಡಿಸ್ತಾಯಿದ್ವಿ.
ಆನ್ಲೈನಲ್ಲಿ ಇದೆಯಾ ಸ್ವಿಗ್ಗಿ, ಝೊಮ್ಯಾಟೊ ಫೆಸಿಲಿಟಿ?
ಹೌದು, ಆನ್ಲೈನಲ್ಲಿ ನಮ್ಮದು ಸ್ವಿಗ್ಗಿ ಇದೆ ಮತ್ತು ಝೊಮ್ಯಾಟೊ ಇದೆ, ಇನ್ನೊಂದು ONDC ಅಂತ ಅದನ್ನೂ ಇದೆ ನಮ್ಮ ಹತ್ರ.
ಓಕೆ, ಏನು ಹೇಳ್ತೀರಿ ಇಲ್ಲಿಗೆ ಬರುವಂಥ ಜನರಿಗೆ, ಕಸ್ಟಮರ್ಸ್?
ಕಸ್ಟಮರ್ಸಿಗೆ ನಾವು ಬನ್ನಿ, ನಿಮಗೆ ವ್ಯಾಲ್ಯೂ, ಮನಿ ಫಾರ್ ವ್ಯಾಲ್ಯೂ ಅಂತ ಇದೆಯಲ್ಲ, ಅದನ್ನು ನಾವು ಅದ್ರ ಬಗ್ಗೆ ನೀವು ಯೋಚನೆ ಮಾಡೋದೇ ಬೇಡ. ನಾವು ಏನು ಕೊಡ್ತೀವೋ ಅದನ್ನು ನೀವು ಹೋಮ್ಲಿ ಫುಡ್ ಅಂತಲೇ ತಿಳ್ಕೊಂಡು ನೀವು ಡೈಲಿ ನಮ್ಮನ್ನು ನಂಬೋದು.
ನಂಬೋದು. ನಿಮ್ಮ ಹೆಸರು?
ವೆಂಕಟರಮಣ ಅಡಿಗ ಅಂತ.
ವಿಶಾಲವಾದ ಹವಾನಿಯಂತ್ರಿತ ಶ್ರೀ ಬೃಂದಾವನ ಶ್ರೀ ಗೋಕುಲ ಪಾರ್ಟಿ ಹಾಲ್. ರುಚಿಕರವಾದ ಆಹಾರದ ಜೊತೆಗೆ the Krishna grand ಹೋಟೆಲ್ನವರ ವಿಶಾಲವಾದ ಎಸಿ ಪಾರ್ಟಿ ಹಾಲ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿದೆ. Family events, birthday events, office events, baby shower Shri Brindavana ಮತ್ತು ಶ್ರೀ ಗೋಕುಲ ಪಾರ್ಟಿ ಹಾಲ್ನಲ್ಲಿ ಆಚರಿಸಬಹುದು. ಶ್ರೀ ಬೃಂದಾವನದಲ್ಲಿ 250ರಿಂದ 500 ಮಂದಿ ಹಾಗೂ ಶ್ರೀ ಗೋಕುಲ ಪಾರ್ಟಿ ಹಾಲ್ನಲ್ಲಿ 100ರಿಂದ 250 ಜನರು ಆರಾಮಾಗಿ ಕುಳಿತುಕೊಳ್ಳಬಹುದು. ಪನ್ನೀರ್ ಟಿಕ್ಕಾ ಮತ್ತು ಬೇಬಿಕಾರ್ನ್ ಹರಿಯಾಲಿಗೆ ವಿಶೇಷ fan base. The Krishna Grand ಹೋಟೆಲ್ನಲ್ಲಿ ಯಾವುದೇ ಶೈಲಿಯ ಆಹಾರವಾಗಿರಲಿ, ಈ ಹೋಟೆಲ್ನಲ್ಲಿ ಮಾತ್ರ ಸೂಪರ್ ಆಗಿರುತ್ತೆ. ಹೊಸತನದೊಂದಿಗೆ ಹೊಸ ಆಂಬಿಯನ್ಸ್ ಜನರಿಗೆ ಇಷ್ಟವಾಗ್ತಾ ಇದೆ. ಇಲ್ಲಿ ತಯಾರಿಸುವ ಪನ್ನೀರ್ ಟಿಕ್ಕಾ ಮತ್ತು ಬೇಬಿ ಕಾರ್ನ್ಗೆ ಉತ್ತಮವಾದ ತರಕಾರಿಯನ್ನೇ ಬಳಸಲಾಗ್ತಾ ಇದ್ದು, ಇವೆರಡು ನಾರ್ತ್ ಸ್ಪೆಷಲ್ ಐಟಮ್ಸ್. ಜೊತೆಗೆ ರೋಟಿಗೆ ವೆರೈಟಿ ಕರಿಗಳು ದೊರೆಯುತ್ತದೆ.
ಚೈನೀಸ್ ತಿನಿಸುಗಳು, ನಾರ್ತ್ ಇಂಡಿಯನ್ ರೋಟಿ ಕರಿ, ಚಾಟ್ಸ್, ಜ್ಯೂಸ್ ಹೀಗೆ ಎಲ್ಲಾ ಶೈಲಿಯ ತಿನಿಸುಗಳು ಲಭ್ಯವಿದೆ. ಚೈನೀಸ್ನಲ್ಲಿ ತಯಾರಿಸುವ ಗೋಲ್ಡ್ ಕಾಯಿನ್ ವೆಜಿಟೇಬಲ್ ಅದಕ್ಕೂ ವಿಶೇಷ ಬೇಡಿಕೆ ಇದೆ. ಅಲ್ಲದೆ ಪನ್ನೀರ್ ಸಾತೆ ಸಖತ್ ಟೇಸ್ಟಿಯಾಗಿರುತ್ತೆ. Kadai paneer veg, Hyderabadi veg handi biryani order ತುಂಬಾನೇ ಹೆಚ್ಚು. ನಾರ್ತ್ನಲ್ಲಿ ರೋಟಿ ಕರಿಯ ರುಚಿ ಒಂದೆಡೆಯಾದ್ರೆ ಅದಕ್ಕೆ ಕೊಡುವ kadai paneer veg Hyderabadi curry order ಮಾಡುವವರ ಸಂಖ್ಯೆ ಅತಿ ಹೆಚ್ಚಿದೆ. ಜೊತೆಗೆ ಮತ್ತಷ್ಟು ವೆರೈಟಿ ಕರಿ ಇಲ್ಲಿ ದೊರೆಯುತ್ತಿದೆ. ಮಾರ್ಕೆಟ್ನಿಂದ ಆಯ್ದು ತಂದ ತರಕಾರಿ ಮತ್ತು ಉತ್ತಮವಾದಂತಹ ಎಲ್ಲಾ ಪದಾರ್ಥಗಳನ್ನ ಬಳಸಿ ಇಲ್ಲಿ ಪ್ರತಿಯೊಂದು ಅಡುಗೆಯನ್ನು ತಯಾರಿಸಲಾಗುತ್ತೆ. ಹಾಗಾಗಿ ಇಲ್ಲಿ ತಯಾರಿಸುವ ಎಲ್ಲಾ ತಿನಿಸುಗಳು the Krishna grand ಹೋಟೆಲ್ನ ಫಾಸ್ಟ್ ಮೂವಿಂಗ್ ಐಟಂಗಳಾಗಿವೆ. Strawberry milk shake, golden cherry ಮತ್ತು ಗಡ್ಬಡ್ ಐಸ್ ಕ್ರೀಮ್ಗಳು ಮಕ್ಕಳ ಫೇವರೆಟ್. ಕೃಷ್ಣ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಪ್ರತಿಯೊಂದು ಅಡುಗೆಯನ್ನ ನಂದಿನಿ ಉತ್ಪನ್ನಗಳನ್ನೇ ಬಳಸಿ ತಯಾರಿಸಲಾಗುತ್ತೆ. ಇಲ್ಲಿ ತಯಾರಿಸುವ ಪ್ರತಿಯೊಂದು ಅಡುಗೆಗೂ ಸ್ವಾದ, ಗುಣಮಟ್ಟ ಹಾಗೂ ಶುಚಿತ್ವಕ್ಕೆ ಆದ್ಯತೆಯನ್ನು ಕೊಡಲಾಗ್ತಾ ಇದೆ. ಹೋಟೆಲ್ ಮುಂಭಾಗದಲ್ಲಿಯೇ ಪಾರ್ಕಿಂಗು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ದ್ವಿಚಕ್ರ ಹಾಗೂ ತ್ರಿಚಕ್ರ ವಾಹನ ಸವಾರರು ಹೋಟೆಲ್ ಮುಂಭಾಗದಲ್ಲಿಯೇ ವಾಹನಗಳನ್ನು ನಿಲ್ಲಿಸಬಹುದು. ಇನ್ನು ಈ ಹೋಟೆಲ್ಗೆ ಭೇಟಿ ಕೊಟ್ಟಂತಹ ಜನರ ರಿವ್ಯೂ ಹೀಗಿತ್ತು ನೋಡಿ.
ಸರ್, ಹೇಳಿ, ಎಷ್ಟು ವರ್ಷದಿಂದ ಬರ್ತೀರಿ?
ಮೇಡಮ್, ಈ ಹೋಟೆಲ್ ನಾನು ಸುಮಾರು ಒಂದು 14-15 ವರ್ಷದಿಂದ ರೆಗ್ಯುಲರ್ ಕಸ್ಟಮರು. ಇಲ್ಲಿ each and every item is tasty, madam. ತುಂಬ ಹೈಜೆನಿಕ್ಕು. ಆ್ಯಕ್ಚುಲಿ ಈ ಹೋಟ್ಲಿಗೆ ಪಬ್ಲಿಸಿಟಿನೇ ಬೇಡ. ನನಗೇನು ಇಲ್ಲ madam, I don't have any such experience here. ಯಾವುದೂ ಇಲ್ಲ, ಆ ಥರ ಏನೂ ಇಲ್ಲ. ತುಂಬ ಚೆನ್ನಾಗಿದೆ, ಸೂಪರ್.
ಏನ್ ಜಾಸ್ತಿ ಆರ್ಡರ್ ಮಾಡ್ತೀರಿ?
ಇಲ್ಲಿ ಬಂದರೆ ಇಡ್ಲಿ ಮೇಡಮ್, ತುಂಬ my favourite food idli, dosa.
ಯಾರ ಜೊತೆ ಬರ್ತೀರಿ? ಎಷ್ಟು ವರ್ಷದಿಂದ ಬರ್ತೀರಿ?
ನಾನು ನನ್ನ ಕೊಲೀಗ್ಸ್ ಜೊತೆ ಬರ್ತಾ ಇರ್ತೀನಿ ಮೇಡಮ್ ಜಾಸ್ತಿ. ಮೇಡಮ್, ನಾನು ಜಾಸ್ತಿ ಸೌತ್ ಇಂಡಿಯನ್ ತೊಗೊಂಡಿದ್ದೀನಿ, ಚೆನ್ನಾಗಿದೆ. Even North Indian is also good, ಚೆನ್ನಾಗಿದೆ.
ಪಾರ್ಕಿಂಗ್ ಫೆಸಿಲಿಟಿ,
ಎಲ್ಲ ಇದೆ ಮೇಡಮ್, ಎಲ್ಲ ಇದೆ. Everything you have here ಎಲ್ಲ. ಆಮೇಲೆ ರೋಡ್, ಮೈನ್ ರೋಡಲ್ಲೇ ಇರೋದ್ರಿಂದ ತುಂಬ ಚೆನ್ನಾಗಿದೆ, ಅನುಕೂಲ.
ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ?
ಕ್ವಾಲಿಟಿ, ಕ್ವಾಂಟಿಟಿ ಎರಡೂ ಚೆನ್ನಾಗಿದೆ.
ಪ್ರೈಸಿಂಗು?
ಪ್ರೈಸಿಂಗು ಓಕೆ, ಈಗಿರೋ ಇದರಲ್ಲಿ ಅಷ್ಟು ಮಾತ್ರ ಇದ್ದೇ ಇರುತ್ತೆ.
10 ವರ್ಷ ಆಯಿತು. ಇನಾಗ್ರೇಷನ್ ಡೇಯಿಂದ ಬರ್ತಾಯಿದ್ದೀನಿ ನಾನು.
ಏನು
ನಮ್ಮ ಮನೇನೂ ಇಲ್ಲಿ ಶಿಫ್ಟ್ ಮಾಡಿದೆ. ಆವತ್ತಿನ ದಿವಸ ಒಂದು ವಾರದ ಇವ್ರದ್ದು ಓಪನ್ ಆಯಿತು, ಆವಾಗಿಂದ ಬರ್ತಾಯಿದ್ದೀನಿ ನಾನು. ಇಲ್ಲಿ ಅಕ್ಕಪಕ್ಕ ಈ ಥರ ಯಾವುದೂ ಇಲ್ಲ. ಈ ಥರ ಕೂತ್ಕೊಂಡು ನೀಟಾಗಿ ತಿನ್ನೋದು, ಆಮೇಲೆ ಕ್ವಾಲಿಟಿ, ಸೊ ಸರ್ವಿಸ್ ತುಂಬ ಚೆನ್ನಾಗಿದೆ.
ಕ್ವಾಂಟಿಟಿ, ಆಂಬಿಯನ್ಸು?
ಹಾಂ, ಕೂತ್ಕೊಂಡು ನಾವು ಬೆಳಗ್ಗೆ ಬಂದುಬಿಟ್ರೆ ಕಾಫಿ ಒಂದು ಗಂಟೆ, ಒಂದೊಂದು ಗಂಟೆ ಕೂತಿರ್ತೀನಿ <laughs> ನ್ಯೂಸ್ ಪೇಪರ್ ಓದ್ಕೊಂಡು. So Saturday, Sundays. So of course ಮನೆ ಹತ್ರ ಇರೋದ್ರಿಂದ ಫ್ಯಾಮಿಲಿನೂ ಬರ್ತಾ ಇರ್ತೀವಿ ಅವಾಗವಾಗ.
ಏನಂತ
ಅದೇ 10 ವರ್ಷ ಬರ್ತಾಯಿದ್ದೀನಿ ಅಂದರೆ it's homely food, <laughs> right? So
ಏನು ನಿಮ್ಮ ಫೇವ್ರೆಟ್?
usually ನಮ್ಮದು idli, vada, sambar usually, but South Indian meals ತೊಗೋತೀವಿ ಆಫನ್. ಆ್ಯಂಡ್ ತುಂಬ ಆರ್ಡ್ರ್ ಬೇರೆ ಮಾಡ್ತೀವಿ ಮನೆಯಿಂದ, ಸ್ವಿಗ್ಗಿಯಿಂದ, ಝೊಮ್ಯಾಟೊಯಿಂದ.
ನಾನು ಲಾಸ್ಟ್ ಒನ್ ಇಯರಿಂದ ಇದನ್ನು 1-2 ಇಯರ್ಸಿಂದ ಬರ್ತಾ ಇದ್ದೀವಿ.
ಹೇಗಿದೆ ಫುಡ್ ಎಲ್ಲ?
ಎಲ್ಲ ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಗುತ್ತೆ?
ಇಲ್ಲ, ನಾರ್ತ್ ಇಂಡಿಯನ್ ಆಗಲಿ ಸೌತ್ ಇಂಡಿಯನ್ ಆಗಲಿ ಯಾವ ಐಟಮ್ ತೊಗೊಂಡ್ರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಮಾಡ್ತಾರೆ. ಅಂದರೆ ನಮಗೆ ಕಸ್ಟಮೈಸ್ಡ್ ಮಾಡ್ತಾರೆ.
ಈಗ ಯಾವುದನ್ನ ಜಾಸ್ತಿ ಆರ್ಡರ್ ಮಾಡ್ತೀರಿ ಇಲ್ಲಿ? ಇದೇ ಇಲ್ಲಿ ಬಂದ್ರೆ ಇದನ್ನೊಂದು ಆರ್ಡರ್ ಮಾಡೇ ಮಾಡ್ತೀರಿ.
ಸ್ಟಾರ್ಟರ್ಸ್ ತುಂಬ ಚೆನ್ನಾಗಿದೆ. ಲಂಚು ಡಿನ್ನರ್ ತುಂಬ ಚೆನ್ನಾಗಿರುತ್ತೆ.
ಕ್ವಾಲಿಟಿ, ಕ್ವಾಂಟಿಟಿ, ಆಂಬಿಯನ್ಸ್ ಎಲ್ಲ ಹೇಗಿದೆ?
ಆ್ಯಂಬಿಯನ್ಸು ಸರ್ವೀಸು ಎಲ್ಲ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಅಟೆಂಡ್ ಮಾಡ್ತಾರೆ, ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ.
ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ.
ಕ್ವಾಲಿಟಿ ಕ್ವಾಂಟಿಟಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ comparatively quantity is very huge. ಜನರಲಾಗಿ pricing okay, market price ಏನಿದೆ ಅದಕ್ಕೆ ಮ್ಯಾಚ್ ಆಗುತ್ತೆ.
pricing
It's not very expensive ಅಂತ ಏನಿಲ್ಲ, ಚೆನ್ನಾಗಿದೆ. ಸಿ, ಅದೊಂದು ರೀಸನ್ಗೆ ನಾವು ಎಲ್ಲ ಕಡೆ ಊಟ ಮಾಡಲ್ಲ. ಕೆಲವೊಂದು ಸೆಲೆಕ್ಟಿವ್ ಇದರಲ್ಲಿ ಈಗ ಒಂದ್ಸಲ ಇಲ್ಲಿ ಊಟ ಮಾಡ್ತೀವಿ, ಇಲ್ಲಿ ಕಂಫರ್ಟಬಲ್ ಅನ್ನಿಸ್ತು, ಸೊ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಕಾಫಿ ಚೆನ್ನಾಗಿರುತ್ತೆ ಇಲ್ಲಿ. ಕಾಫಿ ಒಂದೇ ಅಲ್ಲ, ಟಿಫನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟಿಗೆ ಬರ್ತಿರ್ತೀವಿ ನಾವು ಯಾವಾಗಲೂ. ಬಂದರೆ ಯೂಶ್ವಲಾಗಿ ನಾವು ಕಾಂಬೋ ತೊಗೊತೀವಿ.
ಏನ್ ಸಿಗುತ್ತೆ ಕಾಂಬೋ?
ಕಾಂಬೋಲಿ ಇಡ್ಲಿ ವಡೆ, ಖಾರ ಬಾತು, ಕೇಸರಿ ಬಾತು, ಆಮೇಲೆ ಮಸಾಲೆ ದೋಸೆ, ಪೊಂಗಲ್ಲು, ಆಮೇಲೆ ತೈರು ವಡೆ ಇಷ್ಟು ಕೊಡ್ತಾರೆ ಇದು ಕಾಂಬೋಲಿ. ಸೊ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಪಾರ್ಟಿ ಮಾಡಿದಾಗ ಯೂಶ್ವಲಾಗಿ ಬಂದು ಎಲ್ಲರೂ ಇಲ್ಲಿ ತೊಗೊತಾ ಇರ್ತೀವಿ. 2015 ಓಪನ್ ಆದಾಗಿಂದ ಬರ್ತಾ ಇದ್ದೀನಿ ನಾನು ಇಲ್ಲಿಗೆ.
Quality, quantity.
ಏನು ಮಾತಾಡೋಂಗಿಲ್ಲ ಸರ್, ಕ್ವಾಲಿಟಿ ಎಸ್ಪೆಷಲಿ ಸೌತ್ ಇಂಡಿಯನ್ ಬೆಳಗ್ಗೆ ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನ ಊಟ ತುಂಬ ಚೆನ್ನಾಗಿರುತ್ತೆ ಸೌತ್ ಇಂಡಿಯನ್ ಮಾತ್ರ.
ಈಗ ನಾವು ಸರ್ ಹೋಟ್ಲಲ್ಲಿ ತಿಂದ್ರೆ ಹೊಟ್ಟೆ ನೋವು ಬರೋದು ಅಥವಾ ಕಲರಿಂಗ್ ಏಜೆಂಟ್ ಹಾಕಿರ್ತಾರೆ ಸೋಡಾ.
ಇವತ್ತರೆಗೂ ಒಂದು ಕಂಪ್ಲೇಂಟ್ ಇಲ್ಲಪ್ಪ, ಒಂದು ಕಂಪ್ಲೇಂಟ್ ಇಲ್ಲ ಇವತ್ತರೆಗೂ ನನಗೆ. ಎಲ್ಲ ಪ್ರತಿಯೊಂದು ಐಟಮು ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಎಸ್ಪೆಷಲಿ ಸಾಯಂಕಾಲ ಹೊತ್ತು ಆಫ್ಟರ್ 4 o'clock bonda soup ಮಾಡ್ತಾರೆ, ಭಾಳ ಚೆನ್ನಾಗಿರುತ್ತೆ ಬೋಂಡಾ ಸೂಪ್ ಮಾತ್ರ. ಪಾರ್ಕಿಂಗ್ ಫೆಸಿಲಿಟೀಸ್ ಫಸ್ಟ್ ಕ್ಲಾಸ್ ಆಗಿದೆ. ಅಲ್ಲಿ ಕಾರಲ್ಲಿ ಆರಾಮಾಗಿ ಬರ್ಬೋದು, ಏನು ಯೋಚನೆ ಇಲ್ಲ. ಅಯ್ಯೋ ಪಾರ್ಕಿಂಗ್ ಸಿಗುತ್ತೋ ಸಿಗಲ್ವೋ ಅಂತ ಅವೆಲ್ಲ ಒಂದು ಇದು ಇಟ್ಕೊಳ್ಳೋಂಗೆ ಇಲ್ಲ ತಲೆಯಲ್ಲಿ, ಆರಾಮಾಗಿ ಬರೋದು.
ಯಾಕೆ ಎಲ್ಲ ಹೋಟೆಲ್ ಬಿಟ್ಟು ಇದೇ ಹೋಟೆಲ್ ಚೂಸ್ ಮಾಡಿ?
ಕ್ವಾಲಿಟಿ ಏನೇ ಐಟಮ್ಸ್ ತೊಗೊಳ್ಳಿ ನೀವು, ಸೌತ್ ಇಂಡಿಯನ್ ಬೆಳಿಗ್ಗೆ ಹೊತ್ತು ಬಂದಾಗ ಫಸ್ಟ್ ಕ್ಲಾಸ್ ಆಗಿರುತ್ತೆ. I can assure you ಅಷ್ಟು ಚೆನ್ನಾಗಿರುತ್ತೆ.
ಯಾವ ಯಾವ
ನಾನು ಎಲ್ಲ ತಿಂತೀನಿ. ಒಂದೊಂದು ಸತಿ ಇಡ್ಲಿ ಸಾಂಬಾರು ತೊಗೊತೀನಿ, ಒಂದು ಸತಿ ರವಾ ದೋಸೆ ತೊಗೊತೀನಿ, ಒಂದು ಸತಿ ಆನಿಯನ್ ದೋಸೆ ತೊಗೊತೀನಿ. ಡಿಪೆಂಡ್ಸ್, ಬೆಳಗ್ಗೆ ಹೊತ್ತು ಬಂದಾಗ ಒಂಥರ, ಸಾಯಂಕಾಲ ಒಂಥರ ಬಂದಾಗ. ಸಾಯಂಕಾಲ ಬಂದಾಗ ಯೂಶಲಿ ಬೋಂಡಾ ಸೂಪ್ ಪ್ರಿಫರ್ ಮಾಡ್ತೀನಿ ನಾನು.
ಒಟ್ಟಾರೆಯಾಗಿ ನೀವೇನಾದರೂ ಬನಶಂಕರಿ 2ನೇ ಸ್ಟೇಜ್ 27ನೇ ಕ್ರಾಸ್ ಮೊನೋಟೈಪ್ ಬಳಿ ಬಂದ್ರೆ ಈ ಹೋಟೆಲ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ. ರುಚಿಕರವಾದ ಇಡ್ಲಿ ವಡಾ ಸಾಂಬಾರನ್ನ ತಿನ್ನೋದನ್ನಂತೂ ಮಿಸ್ ಮಾಡಲೇಬೇಡಿ.